ಅಂದ್ರೆ ಸ- ಸ- ಎಲ್ಲರೂ ನಮ್ಮ ಕುಲ ಬಾಂಧವರು ಪ್ರತಿಯೊಬ್ಬರು ನೀವೆಲ್ಲರೂ ಮನೆ ಮನೆಗೆ ಸಭೆ ಬಂದಾಗ ಪ್ರಿಯ ಸರಿಯಾಗಿ ದಾಖಲಾತಿಯನ್ನು ಕೊಡಬೇಕು. ಪ್ರತಿಯೊಬ್ಬರು ಮಾದ್ರ, ಮಾದಿಗ, ಮಾಂಗ ಅಂತಾನೆ ಬರೆಸಬೇಕು, ಬೇರೆ ಯಾವ ಜಾತಿನೂ ಬರೆಸಬಾರ್ದು. ಅದು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ಕ- ದ್ರಾವಿಡ ಅಂತ ಹೇಳ್ಬಿಟ್ಟು ಅದು ಆ, ಚಾಮರಾಜನಗರ, ಬಿಜಾ ಇದ್ಯಾವುದು ಗುಲ್ಬರ್ಗ, ಅದೆಲ್ಲ ಪ್ರಾಬ್ಲಮ್ ಇಲ್ಲ. ನಮ್ಮಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ನಿಮ್ಮೆಲ್ಲರಿಗೂ ನಮಸ್ಕಾರಗಳು.
ನೀವೇನಿದೆ ಅದನ್ನ ಕೊಡ್ರಿ. ಬಟ್.
ಈಗಾಗಲೇ ಅಜಿತ್ ಸರ್ ಅವರು ಭಾಳಷ್ಟು ವಿಚಾರಗಳನ್ನು ನಿಮ್ಮ ಜೋಡಿ ಹಂಚ್ಕೊಂಡಾರ ಒಳ ಮೀಸಲಾತಿ ಬಗ್ಗೆ, ಮತ್ತು ನಮ್ಮ ದೊಡ್ಡಮನೆ ಸರ್ ನಿಮಗೆ ಅವರೆಲ್ಲ ಅನುಭವಗಳನ್ನು ಹಂಚಿದಾರ. ಏನಿಲ್ಲ, ಈಗ ಒಳ ಮೀಸಲಾತಿ ಅಂದ್ರೆ ಈಗೆಲ್ಲ ಚರ್ಚೆಯಲ್ಲಿ ನಾವು ನಮ್ಮನ್ನು ಬಂದು ಕೇಳ್ರೆ ಯಾರಾದರೂ ಹಿಡಿದು ನಾವು ಏನು ಹೇಳ್ತಿದ್ವಿ, ನೀವು ಯಾರು? ನಾವು ಎಸ್ ಸಿ. ಮತ್ತು ನಮಗೆ ಅರಿವಿರ್ಲಾರ್ದ ಏನೋಪ್ಪ ನಾವು ಎಸ್ ಸಿ ಇದೀವಿ ಅಂದ್ರೆ ಒಂದು ಏನೋ ಅನುಕೂಲ ಅಂತ ತಿಳ್ಕೊಂಡು ನಾವು ಅನ್ಕೊಂಡ್ಬಿಟ್ಟೆವು. ಎಸ್ ಸಿ ಅಂದ್ರೆ ನಮ್ಗೆ ಅನುಕೂಲ ಸಿಗ್ತೈತಿ, ನಮ್ಗೆ ಎಲ್ಲದ್ರಾಗ ಅನುಕೂಲ ಆಕೈತಿ ಅಂತ ನಾವು ಭ್ರಮೆಯಲ್ಲಿದ್ದೀವಿ. ಯಾಕೆ ಭ್ರಮೆಯಲ್ಲಿದ್ದೀವಪ್ಪ ಅಂದ್ರೆ, ನಾವು ಎಸ್ ಸಿ ಏನು ಒಂದು ರಿಸರ್ವೇಶನ್ ಅಂತ ಕೊಟ್ಟಾರಲ್ಲ, ಅದರ ಲಾಭವನ್ನ ನಾವು ಕಂಪ್ಲೀಟ್ ಆಗಿ ಪಡೆದಿಲ್ಲ. ಪಡ್ಯಾಕ ನಾವು ಮನಸ್ಸು ಮಾಡಿಲ್ಲ. ಯಾಕೆ ಮನಸ್ಸು ಮಾಡಿಲ್ಲಪ್ಪ ಅಂದ್ರೆ, ನಾವು ನಮ್ಮ ಕಣ್ ತರದನ್ನ ಬ್ಯಾರೆ ಬ್ಯಾರೆ ಜಾತಿ ಕಡೆ ನೋಡವಲ್ಲ. ಎಸ್ ಸಿ ಒಳಗೆ ನೂರ ಒಂದು ಜಾತಿ ಇದ್ರು ಅದ್ರೊಳಗೆ ಮಾದ್ರ ಅನ್ನೋ ಜಾತಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ. ಈ ದೊಡ್ಡ ಸಂಖ್ಯೆಯಲ್ಲಿ ಇದ್ರೂ ಕೂಡ ಈ ಮಾದ್ರ ಜಾತಿಗೆ ಯಾವುದೇ S C reservation, S C ಸಂಬಂಧಪಟ್ಟಂಗೆ ಅನುಕೂಲಗಳು ಇನ್ನೂ ಕೂಡ ಮುಟ್ಟಿಲ್ಲ. ಮುಟ್ಟುವಂಗ ಮಾಡಂಗಿಲ್ಲ, ಮುಟ್ಟುವಂಗ ಮಾಡಿಲ್ಲ. ಈಗ ಈಗೆಲ್ಲರೂ ಹೇಳತ್ತಾರ ಮೀಸಲಾತಿ ಮೀಸಲಾತಿ, ಸರ್ ಎಲ್ಲ ಹೇಳ್ರಿ ಮೀಸಲಾತಿ ಅಂದ್ರೆ ಒಂದು ನೂರು ಮಂದಿ ನೌಕರಿಯನ್ನ ತಗೋಬೇಕಾದ್ರೆ ಗೌರ್ಮೆಂಟ್ ಹದಿನೇಳು ಮಂದಿ ಎಸ್ ಸಿ ಜನ ಸಮುದಾಯದವ್ರನ್ನ ತಗೋಬೇಕು ಎಸ್ ಸಿ. ಇನ್ನು ಹದಿನೇಳು ಮಂದಿ ಒಳಗೆ ನೂರ ಒಂದು ಜಾತಿಯವ್ರು ಬಂದರು ಬರ್ಲಿ. ಆ ನೂರ ಒಂದರೊಳಗ ಅತಿ ಹೆಚ್ಚು ಮಾದರಿದ್ರು. ಆ ಮಾದ್ರ ಸಂಖ್ಯೆನ ಹದಿನೇಳು ಮಂದಿಯಾಗಿ ಇರ್ಲಿಕ್ಕಂದ್ರ ರಿಸರ್ವೇಶನ್ ತಗೊಂಡ್ ಏನ್ ಮಾಡೋದು ನಾವು? ಸುಮ್ ನಾವು ಬರೇ ನಮ್ಗೆ ಫ್ರೀಯಾಗಿ ಅಕ್ಕಿ ಕೊಡತ್ತಾರು, ನಮ್ಗೆ ಫ್ರೀಯಾಗಿ ರೇಷನ್ ಕೊಡತ್ತಾರು, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರತ್ತಾವು, ಇಟ್ಟ ಸಾಕಪ್ಪ ಅಂತ ಅನ್ಕೊಂಡು ನಾವು ಅಲ್ಲಿ ತೃಪ್ತರಾಗಿಬಿಟ್ಟೆವು. ಬಟ್ ನಾವು ವಿಚಾರ ಮಾಡಿದಾಗ, ಎಲ್ಲಾ ಅಂಕಿಅಂಶಗಳನ್ನು ನೋಡಿದಾಗ ನಮ್ಮದೆಲ್ಲ ಪಾಲು ಬ್ಯಾರೆದವ್ರು ಕಸ್ಕೊಂಡು ಯಾರ ಥೋಡೆ ಸಂಖ್ಯೆಯಲ್ಲಿರುವಂಥ ಜನಸಂಖ್ಯೆ ಲಂಬಾಣಿ ಸರ್ ಹೇಳ್ರಿ, ಥೋಡೆ ಅದಾರ ಅವರು. ಇಡೀ ರಾಜ್ಯದಾಗ ಒಂದು ಐದು ಐದೂವರೆ ಲಕ್ಷ ಮಂದಿ ಅದಾರ ಅವರು.
ಮತ್ತು ಅಂಥ ಜನಾಂಗ ನಮ್ದು ಎಲ್ಲ ನಮ್ಮ ಪಾಲಿಗೆ ಅಂಬೇಡ್ಕರ್ ಆಗಲಿ, ಬಾಬು ಜಗಜೀವನ್ ರಾಮ್ ಆಗಲಿ, ನೀವೆಲ್ಲರೂ ಹಿಂದುಳಿದಿರಪ್ಪ, ನೀವು ಮುಂದೆ ಬರ್ರಿ, ನಿಮಗೆಲ್ಲ ಮುಂದೆ ಬರಾಕ್ ನಾವು ಒಂದು ರಿಸರ್ವೇಷನ್ ಕೊಡತ್ತೀವಿ, ನಮಗೆ ಅದನ್ನ ಅನುಕೂಲ ತಗೋರಿ ಅಂತ ನಮ್ಗೆ ಕೊಟ್ಟರು. ಕೊಟ್ಟಾಗ ಏನೋ ಥೋಡೆ ಜಾತಿದ್ದು ಅವ್ರು ಕೊಡತ್ನ್ಯಾಗ ನಮಗೆ ಏನು ಹದಿನೈದು ಪರ್ಸೆಂಟ್ ಕೊಟ್ಟಿರಲ್ಲ, ಅದು ನಮಗೆ ಸಾಕಾಗೋಷ್ಟಿತ್ತು. ನಾವು ಅದನ್ನು ಊಟ ಮಾಡಿ ನಾವು ಹೊಟ್ಟೆ ತುಂಬ ಇರ್ಬೋದಾಗಿತ್ತು ತೃಪ್ತಿಯಿಂದ. ಬಟ್ ಹಂಗ ಕಾಲ ಕಳೆದಂತ ಏನಾಗಕ್ಕಿತ್ತು, ಅವ್ರಿಗೆ ಅನ್ಯಾಯ ಆಗೈತಿ ಅವರು ನಮ್ಮದಾಗ ಸೇರ್ಸೋದು, ಇವ್ರಿಗೆ ಅನ್ಯಾಯ ಆಗೈತಿ ಹಿಂಗೂ ಸೇರ್ಸೋದು, ಹಿಂಗ ಸೇರಿಸಿ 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 ನೂರ ಒಂದು ಜಾತಿ ಮಾಡ್ಯಾರ. ಹಂಗಾದ್ರೆ ನಮ್ಮ ಹೊಟ್ಟೆ ತುಂಬಿತನ? ಮೊದಲ ನಾವು ಅದನ್ನ ಸರಿಯಾಗಿ ಬಳಸ್ಕೊಲಿಲ್ಲ. ಮತ್ ಇವತ್ತು ಸೇರ್ಸಂತ್ಲೆ ಇನ್ನಟ್ ನಾ ಏನೋ ಒಂದು ತುತ್ತು ತಿನ್ನತನಪ್ಪ ಅಂದ್ರೆ ನನ್ನ ಕೈಯನ್ ತುತ್ತು ಕೈ ಕಸ್ಕೊಂಡ್ ಹೊಂಟ ಬ್ಯಾರೆ ಜಾತಿಯವ್ರು. ಹಿಂಗಾಗಿ ನಾವು ಏನಾಗೈತಪ್ಪ ಅಂದ್ರೆ ನಮ್ಮಲ್ಲಿ ತಿಳುವಳಿಕೆ ಕಡಿಮೆ ಐತಿ. ಮತ್ತೊಂದು ನಾವು ದುಃಖದ ವಿಷಯ ಏನಪ್ಪಾ ಅಂದ್ರೆ ಅವ್ರು ಹೆಂಗ್ ನಮ್ಮ ಪಾಲ್ ಕಸ್ಕೊಂಡ್ರು, ಅವ್ರೇನ್ ನಮ್ಮ ಕೈ ಕಟ್ಟಿರನ, ಏಯ್ ನೀ ಸರಿ ಹೋಗ್ ನಾ ತಗೋತ್ನ ತಂದ್ರನ, ಇದ್ರಾಗ ನಮ್ಮದು ತಪ್ಪೈತಿ. ಏನ್ ತಪ್ಪೈತಿ? ನಾವು ಸರಿಯಾಗಿ ಶಿಕ್ಷಣ ಪಡಿವಲ್ಲು, ಶಿಕ್ಷಣ ಪಡೆದು ನಮ್ಮ ಹಕ್ಕನ್ನ ಕೇಳಕ್ ಮುಂದೆ ಹೋಗುವಲ್ಲು. ನಾವು ಯಾರ್ದೋ ಬೆನ್ನ ಹತ್ತೀವಿ, ಅವ್ರೇನ್ ಮಾಡ್ತಾರೆ, ನಿಂಗೆ ಕೊಡಿಸ್ತಾನ ನಿಂಗೆ ಕೊಡಿಸ್ತಾನ ಅಂತ ಆಸೆ ತೋರ್ಸತ್ತಾರ. ಬರೀ ಆಸೆ ತೋರ್ಸಿ ಲಾಸ್ಟ್ ಕೈ ಕೊಡತ್ತಾರ. ನಿಮಗೆ ಅದನ್ನ ಏನು ಸಿಗ್ಬೇಕಾಗಿತ್ತು ಅದನ್ನ ಕೊಡವ. ಹೀಗಾಗಿ ನಮಗ ನಮಗ ಅಂಧಕಾರದೊಳಗೆ ನಾವು ಬೀಳಾಕ ಎರಡು ಕಾರಣ. ಒಂದು, ನಮಗೆ ಬ್ಯಾರೆದವ್ರು ತುಳ್ಯಾತಾರು, ಬಟ್ ತುಳ್ಯಾಕ ಮೂಲ ಕಾರಣ ನಮ್ಮಲ್ಲಿ ಶಿಕ್ಷಣ ಸರಿಯಾಗಿಲ್ಲ. ನಾವೇನ್ ಮಾಡತ್ತೀವಿ, ಹತ್ತನೇತಿ ಫೇಲ್ ಆಗತ್ತೀವಿ, ಸಾಲಿ ಬಿಡತ್ತೀವಿ. ಹನ್ನೆರಡನೇತಿ ಸಾಲಿ ಬಿಡ ಕಲಿಯತ್ತೀವಿ, ಅರ್ಧಕ್ಕೆ ಬಿಡತ್ತೀವಿ, ಪೂರ್ಣ ಸಾಲಿನೇ ಕಲಿವಲ್ಲು ತಮ್ಮ. ಅದಕ್ಕೆ ಏನೇ ಆಗಲಿ ಡಿಗ್ರಿ ತಕ ಸಾಲಿ ಕಲಿ, ಬೇಕಾದ ಬರಲಿ ಅದು ಕಷ್ಟ, ಸಾಲಿ ಬಿಡಬೇಡ. ಈಗ ಬಹಳ ಜನ ನಮ್ಮಲ್ಲಿ ಏನಾಗೈತಪ್ಪ ಅಂದ್ರೆ, ನಮ್ಮಲ್ಲಿ ಕೂಡ ಶಿಕ್ಷಣ ಪಡೆದವ್ರು ಇಲ್ಲ ಅಂತಲ್ಲ, ಅವ್ರು ಪಡೆದಾರ. ಪಡೆದ ಏನಾಗೈತಿ, ಒಂದು ಅಲ್ಪ ಸ್ವಲ್ಪ ಒಂದು ಮಾರ್ಕ್ಸ್, ಎರಡು ಮಾರ್ಕ್ಸ್, ಐದು ಮಾರ್ಕ್ಸ್ನ್ಯಾಗ ಅವ್ರು ಬೇರೆ ಜಾತಿಯವ್ರು ನಮ್ಮ ಹೊರತೆಗಾತಾರೆ. ಹಂಗಾದ್ರೆ ನಾವು ಎಸ್ ಸಿದು ಉಪಯೋಗ ಏನಂತ? ಅಂಬೇಡ್ಕರ್ ಕನ್ ಕನಸ್ಕಂಡೇನ, ಬಾಬು ಜಗಜೀವನ್ ರಾಮ್ ಏನ್ ಕನಸ್ಕೊಂಡ್ರು, ಇವ್ರು ಮುಂದೆ ಬರಲಿ ಅಂತ ಕನಸ್ಕೊಂಡ್ರು, ನೀವು ಮುಂದೆ ಬರುವಾರಿಲ್ಲ. ಮತ್ ಹಿಂಗ ಬಿಟ್ರೆ ಏನು, ಏ ನಾವು ಎಸ್ ಸಿ ಅದೀವಿ, ಹದಿನೇಳು ಪರ್ಸೆಂಟ್ ರಿಸರ್ವೇಷನ್ ಮಾಡ್ಯಾರೋ ಅಂತ ತಿಳ್ಕೊಂಡು ನಾವು ಗಪ್ಪ ಕೂತು ಅಂದ್ರೆ ನಾವು ಹಿಂಗ ಇನ್ನಾಟ್ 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 ಹಿಂದೆ ಹೋಗ್ತೀವಿ ವಿನಃ ನಮ್ಮ ಪಾಲ್ ನಮಗ್ ಸಿಗಂಗಿಲ್ಲ. ನಮಗ್ ನಮ್ ನಮಗೆ ಏನು ನಮ್ ತುತ್ತು ನಮಗೆ ಸಿಗಬೇಕಾಗಿಲ್ಲ, ಅದು ಸಿಗಂಗಿಲ್ಲ. ಅದಕ್ಕೆ ನಾವು ಮೂವತ್ತು ವರ್ಷದಿಂದ ಬರೀ ಮಾದಿಗೆ ಸಂಬಂಧಪಟ್ಟ ಜಾತಿಯವರ ಹೋರಾಟ ಮಾಡತ್ತೀವಿ. ಯಾಕಂದ್ರ ಮುಖ್ಯವಾಗಿ ಸಂಖ್ಯೆ ಹೆಚ್ಚೈತಿ, ಹೆಚ್ಚಿದ್ರೂ ಉಪಯೋಗ ಇಲ್ಲ ನಮಗೆ. ಹೀಗಾಗಿ ಅಟ್ಲೀಸ್ಟ್ ಈ ಒಂದು ಒಳ ಮೀಸಲಾತಿ ಅಂದ್ರೆ ಈ ಹದಿನೇಳು ಮಂದಿಯಾಗ ಆರು ಮಂದಿ ನಾವು ನಮಗೆ ತೋರ್ ಕಡ್ಡಾಯವಾಗಿ. ನಾವು ಗಪ್ ಕೂತು ಅಂದ್ರೆ ಆರು ಮಂದಿ ನಾವು ಇರಂಗಿಲ್ಲ, ಹಂಗಾರ ಹದಿನೇಳು ಮಂದಿ ಬೇರೆದವ್ರು ಇರ್ತಾರೆ.
ಈ ಒಳ ಮೀಸಲಾತಿ ಬತ್ತಂದ್ರ ಕಡ್ಡಾಯವಾಗಿ ಒಂದು ಆರು ಮಂದಿರೇ ನಾವು ಪ್ರತಿಯೊಂದು ಕ್ಷೇತ್ರದೊಳಗೆ ಬರ್ತೀವಿ, ಆರು ಮಂದಿ. ಹೀಗಾಗಿ ಈ ಆರು ಮಂದಿ ಒಳಗ ನಮಗೆ ಭಾಳ ಅನುಕೂಲ ಆಗುದೈತಿ. ಹೆಂಗೆ ಅನುಕೂಲ ಆಗುದೈತಿ ಅಂತ ನಾನು ನಿಮ್ಗೊಂದು ತಿಳಿಸಿ ಹೇಳ್ತೇನೆ. ಈಗ ಸರ್ವೆ ಮಾಡ್ತಾರೆ, ರಾಜ್ಯದೊಳಗೆ ಇಟ್ಟು ಮಾದರದಾರು, ಅವ್ರಿಗೆ ಇಟ್ಟು ಅನುಕೂಲ ಸಿಕ್ಕಾವು, ಇಟ್ಟು ಮಂದಿ ಹೊಲ್ಯಾರದಾರು, ಇಟ್ಟು ಅವ್ರಿಗೆ ಅನುಕೂಲ ಸಿಕ್ಕಾವು. ಇದನ್ನೆಲ್ಲ ಸರ್ವೆ ಮಾಡಿದ ಬಳಿಕ ನೋಡ್ತಾರ ಅವ್ರು. ಈಗಾಗಲೇ ಸರ್ವೆ ಎಲ್ಲ ಅದಾವು. ಸರ್ವೆ ಏನು ಹೇಳ್ತಾರಪ್ಪ ಅಂದ್ರೆ ಎಲ್ಲ ಹೆಚ್ಚಾನೆಚ್ಚು ಅನುಕೂಲ ಅವ್ರು ಬೇರೆ ಜಾತಿಯವ್ರು ಪಡೆದಾರ. ಈಗೂ ಕೂಡ ಅದ ಬರೋದು. ಯಾಕಂದ್ರೆ ನಾವು ಇದ್ದದ್ದೇ ಹೇಳೋರಲ್ಲ, ನಮಗೆ ನೌಕರಿ ಇಲ್ಲ ಇಲ್ಲ, ನಾವು ಸಾ ನಾವು ನಮಗೆ ಶಿಕ್ಷ ಯಾವುದೇ ಲಾಭ ಸಿಕ್ಕಿಲ್ಲ, ನಮಗೆ ಹೊಲ ಮನೆ ಒಳಗೆ ಯಾರಿಲ್ಲ, ನಮಗೆ ಜಮೀನುಗಳಿಲ್ಲ, ಇವೆಲ್ಲ ನಾವು ಇದ್ದಕ್ಕಿದ್ದಂಗೆ ಹೇಳ್ಬೇಕು, ಸತ್ಯವಾಗೇ ಹೇಳ್ಬೇಕು. ಇದನ್ನೆಲ್ಲ ನೋಡಲಾಗಿ ನಮ್ಮ ಜನಸಂಖ್ಯೆ, ನಮ್ಮ ಮಾದಿಗ ಸಮಾಜಕ್ಕೆ ಏನೇನೋ ಒಂದು ಸಿಗಬೇಕಾಗಿತ್ತಲ್ಲ ಅದೆಲ್ಲ ಕಡಿಮೆನೇ ಸಿಕ್ಕೈತಿಪ್ಪ ಅಂತ ರಿಪೋರ್ಟ್ ಬರೋದೈತಿ ಹೆಚ್ಚು. ಬಟ್ ಇದನ್ನ ಬೇರೆ ಜಾತಿ ಅವ್ರು ಏನು ಮಾಡೋರ್ದಾರು, ಅದನ್ನ ತಮಗೆ ಬೇಕಾಗುವಂಗೆ ರಿಪೋರ್ಟ್ ಮಾಡ್ಕೊಳ್ಳೋರ್ದಾರ. ಯಾಕಂದ್ರೆ ಈ ಈ ಸರ್ವೆ ಅವಶ್ಯಕತೆ ಇಲ್ಲ ಆಗಿತ್ತು. ನಮ್ದು ಈಗಾಗಲೇ ನಮ್ಮ ಜಾತಿ ಎಷ್ಟು ಮಂದಿ ಅದಾರು, ನಮ್ಮ ಮಂದಿ ಏನು ಸಿಕ್ಕೈತಿ, ಏನು ಅನುಕೂಲ ಅದಾವು ಅನ್ನೋದೆಲ್ಲ ಗೊತ್ತೈತಿ ಸರ್ಕಾರಕ್ಕೆ. ಬಟ್ ನಮ್ಮ ವಿರೋಧಿಗಳು, ಅವ್ರ ಹೆಸರುಗಳು ನಿಮ್ಗೆ ಗೊತ್ತೈತಿ, ಅವ್ರೇನು ಮಾಡತ್ತಾರಪ್ಪ ಅಂದ್ರೆ ಸುಮ್ಮ ಗೊಂದಲ ಎಬ್ಸತ್ತಾರ. ಈಗೆಲ್ಲ ಹೊಟ್ಟೆ ತುಂಬ ಉಂಡವ್ರ ಅವ್ರ, ಹೊಟ್ಟೆ ತುಂಬ ಉಂಡ ಅವ್ರ ತೇಗ್ಯಾರ ಖರೆ. ಆದ್ರೂ ಮತ್ತೆ ನಮ್ಮ ನಮ್ಮ ಜೋಡಿನ ಇದು ನಮ್ಮ ಬಗ್ಗೆ ಹಟ್ಟಿ ಕಿಚ್ಚವ್ರು. ಬಟ್ ನಾವು ಅದಕ್ಕೆ ಏನು ಮಾಡ್ಬೇಕಾಗೈತಿ, ಸರ್ವೇದೊಳಗೆ ಸರಿಯಾದ ಮಾಹಿತಿಯನ್ನ ಕೊಡ್ಬೇಕಾಗೈತಿ. ಸರಿಯಾದ ಮಾಹಿತಿ ಕೊಟ್ಟು ನಾಳೆ ನಮಗೆ ಒಂದು ಒಳ ಮೀಸಲಾತಿ ಜಾರಿ ಆತಪ್ಪ ಅಂದ್ರೆ, ಈಗ ನೋಡ್ರಿ, ಒಂದು ಒಂದು ನೂರು ಮಂದಿ ಒಂದು ನೂರು ಮಂದಿ ಎಸ್ ಸಿ ಮಂದಿ ಒಂದು ಯಾವುದೋ ಒಂದು ಜಾಬ್ ಸೇರ್ಬೇಕಾಗಿತ್ತು ತಿಳ್ಕೊರಿ. ನೂರು ಮಂದಿ ಒಳ ಮೀಸಲಾತಿ ಜಾರಿ ಆದ ಬಳಿಕ ಅವ್ರು ನೋಡ್ತಾರೆ, ಆ ನೂರು ಮಂದಿಯಾಗ ಮಾದರಿ ಅದಾರು, ಭಾಳ ಅದಾರು. ಅಂದ್ರೆ ನಾವು ನೂರು ಮಂದಿ ಆಗೋ ಮಟ್ಟ ಅವ್ರಿಗೆ ನೌಕರಿನೇ ಇಲ್ಲ. ಇದು ಬಹಳ ಒಳ ಒಳ ಅರ್ಥ ಅವ್ರಿಗೆ ಗೊತ್ತೈತಿ, ಅದಕ್ಕೆ ವಿರೋಧಿಸತ್ತಾರ ಅವ್ರು.